ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೇಳಲು ಹೊರಟಿರುವುದು ಜಾಣ್ಮೆ ಕಾಗೆಯ ಬಗ್ಗೆ. ಒಂದಾನೊಂದು ಕಾಲದಲ್ಲಿ ಬಿಸಿಲಿನಿಂದ ಕೂಡಿದ ಒಂದು ಬೇಸಿಗೆ ದಿನ. ಆ ದಿನ ಒಂದು ಕಾಗೆ ನೀರಿಗಾಗಿ ಅಲೆದಾಡ್ತಿರುತ್ತೆ. ಕ್ರೌ ಕ್ರೌ ಅಂತ ಕೂಗಾಡ್ಕೊಂಡು ಎಷ್ಟೇ ಅಲೆದಾಡಿದ್ರೂ ನೀರು ಸಿಗೋದೇ ಇಲ್ಲ. ಅದಕ್ಕೆ ಬಾಯಾರಿಕೆ ಇನ್ನೂ ಹೆಚ್ಚಾಗುತ್ತೆ. ಅದಕ್ಕೆ ತುಂಬ ಬೇಸರವಾಗುತ್ತೆ. ಆದರೆ ಅದು ಆ ಬೇಸರವನ್ನು ಯಾರ ಮೇಲೆ ತೋರಿಸುತ್ತೆ? ನಾವಾದರೆ ನಮ್ಮ ಅಪ್ಪ ಅಮ್ಮ ಕೇಳಿದ್ದನ್ನು ಕೊಡದೆ ಹೋದರೆ ನಮಗೆ ತುಂಬ ಬೇಗ ಬೇಸರ ಬರುವುದು. ನಾವು ಏನೇ ಮಾಡಿದ್ರೂ ಸಹಿಸ್ಕೊಳ್ಳೋದು ಆ ಎರಡು ದೇವರಷ್ಟೇ ಅನಿಸುತ್ತೆ. ಕಾಗೆ ಗೊತ್ತು ಬೇಸರದಿಂದ ಕೂತ್ರೆ ಏನು ಪ್ರಯೋಜನವಿಲ್ಲ ಅಂತ. ಮತ್ತೆ ಅದು ನೀರನ್ನು ಹುಡುಕಲು ಹೊರಡುತ್ತದೆ. ಬಹಳ ಹೊತ್ತಿನ ನಂತರ ಅದಕ್ಕೆ ಒಂದು ಬಿಂದಿಗೆ ಕಾಣಿಸುತ್ತದೆ. ಆಗ ಕಾಗೆ ಸಂತೋಷದಿಂದ ಹಾರುತ್ತಾ ಆ ಬಿಂದಿಗೆ ಇರುವಲ್ಲಿಗೆ ಹೊರಡುತ್ತದೆ. ಅಲ್ಲಿ ಹೋಗಿ ನೋಡಿದರೆ ಬಿಂದಿಗೆಯ ತಳದಲ್ಲಿ ಸ್ವಲ್ಪ ನೀರಿರುತ್ತದೆ. ಆಗ ಕಾಗೆಗೆ ತುಂಬಾ ಸಂತೋಷವಾಗುತ್ತದೆ. ಆದರೆ ಕುಡಿಯಲು ಕೊಕ್ಕನ್ನು ಬಿಂದಿಗೆಯ ಒಳಗಡೆ ಹಾಕಿದರೆ ನೀರು ಸಿಗೋದೇ ಇಲ್ಲ. ಆಗ ಕಾಗೆಗೆ ಒಂಥರ ಬೇಸರ. ಆಗ ಕಾಗೆಗೆ ಬಿಂದಿಗೆಯ ಪಕ್ಕದಲ್ಲಿ ಇದ್ದ ಸಣ್ಣ ಸಣ್ಣ ಕಲ್ಲುಗಳು ಬಿದ್ದಿರುವುದು ಕಾಣುತ್ತವೆ. ಕಾಗೆ ಬುದ್ಧಿವಂತಿಕೆಯಿಂದ ಒಂದೊಂದೇ ಕಲ್ಲುಗಳನ್ನು ಎತ್ತಿ ಬಿಂದಿಗೆಯೊಳಗೆ ಹಾಕಲು ಪ್ರಾರಂಭಿಸುತ್ತದೆ. ಕಲ್ಲುಗಳು ಹೆಚ್ಚಿದಂತೆ ನೀರು ಮೇಲಕ್ಕೆ ಬರುವುದು ಪ್ರಾರಂಭವಾಗುತ್ತದೆ. ಇದನ್ನು ಗಮನಿಸಿದ ಕಾಗೆಗೆ ಖುಷಿಯಾಗುತ್ತದೆ. ಹೀಗೆ ಕಲ್ಲುಗಳನ್ನು ಹಾಕಿದೊಡನೆ ನೀರು ಕಾಗೆಯ ಕೊಕ್ಕಿಗೆ ತಾಗುತ್ತದೆ. ಕಾಗೆ ಸಂತೋಷದಿಂದ ನೀರು ಕುಡಿದು ತನ್ನ ದಾಹವನ್ನು ಇಂಗಿಸಿಕೊಂಡು ಹಾಯಾಗಿ ಹಾರಿಕೊಂಡು ಹೋಗಿ ತನ್ನ ಗೂಡನ್ನು ಸೇರುತ್ತದೆ. ಈ ಕಥೆಯ ನೀತಿ ಏನೆಂದರೆ, ಅವಕಾಶಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತವೆ. ಆ ಅವಕಾಶಗಳನ್ನು ನಮ್ಮ ಕೈವಶ ಮಾಡಿಕೊಳ್ಳುವುದು ನಮ್ಮ ಪ್ರಯತ್ನದಲ್ಲಿರುತ್ತದೆ. ಮತ್ತೊಂದು ನೀತಿ ಏನೆಂದರೆ, ನಮಗೆ ಬೇಕಾಗಿರುವುದು ಸಿಗುವವರೆಗೂ ಪ್ರಯತ್ನವನ್ನು ಕೈ ಬಿಡಬಾರದು. ಪ್ರಯತ್ನಿಸಿದರೆ ನಮಗೆ ಸಿಕ್ಕೇ ಸಿಗುತ್ತದೆ. ಇದೇ ಥರ moral story ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬು, ಲೈಕು, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.